ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಕಥೆಯ ಹೆಸರು ಅವಳ ಮೌನದ ಕೂಗು. ಮುಂಬೈನ ಜನದಟ್ಟಣೆಯ ನಗರದಲ್ಲಿ ಪ್ರತಿಯೊಬ್ಬರ ಜೀವನವೂ ಯಾಂತ್ರಿಕವಾಗಿ ಸಾಗುತ್ತಿತ್ತು. ರಾಜೀವ್ ಎಂಬ ವ್ಯಕ್ತಿ ತನ್ನ ಕಠಿಣ ಪರಿಶ್ರಮದಿಂದ ದುಡಿದು ತನ್ನ ಮನೆಯನ್ನು ನಡೆಸುತ್ತಿದ್ದನು. ರಾಜೀವ್, ಹೆಂಡತಿ ಲತಾ, ಇಬ್ಬರು ಮಕ್ಕಳು ಮತ್ತು ರಾಜೀವ್ ತಾಯಿ ಎಲ್ಲರೂ ಒಂದು ಬಾಡಿಗೆ ಮನೆಯಲ್ಲಿ ವಾಸವಾಗಿದ್ದರು. ರಾಜೀವ್ ತನ್ನ ಹೆಂಡತಿಯನ್ನು ತುಂಬಾ ನಿರ್ಲಕ್ಷಿಸುತ್ತಿದ್ದ. ಆಗಾಗ ಇಬ್ಬರ ನಡುವೆ ಜಗಳವಾಗುತ್ತಿತ್ತು. ಆದರೆ ರಾಜೀವ್, ಈ ಕುಟುಂಬಕ್ಕಾಗಿ ನಾನು ದಿನವಿಡೀ ದುಡಿಯುತ್ತೇನೆ ಎಂದು ಹೇಳಿ ಅವಳನ್ನು ಮೌನಗೊಳಿಸುತ್ತಿದ್ದನು. ಈ ಮನೆಯಲ್ಲಿ ಇರಲು ಇಷ್ಟವಿಲ್ಲ ಅಂದರೆ ಎಲ್ಲಿಗೆ ಬೇಕಾದರೂ ಹೋಗಬಹುದು ಎಂದು ರಾಜೀವ್ ಅವಳಿಗೆ ಹೇಳುತ್ತಿದ್ದನು. ಲತಾ ಪ್ರತಿಕ್ರಿಯಿಸುವುದನ್ನು ನಿಲ್ಲಿಸಿ ಮೌನವಾಗುತ್ತಿದ್ದಳು. ಅವಳು ತನ್ನ ಮನಸ್ಸಿನಲ್ಲಿ ಮಾತನಾಡಿಕೊಳ್ಳುತ್ತಿದ್ದಳು, ಹೆತ್ತವರ ಮನೆಗೆ ಹೋಗಲು ಧೈರ್ಯವಿಲ್ಲ. ಹೆಣ್ಣುಮಕ್ಕಳು ಹೊರಗಿನವರು, ಅವರು ಅಗತ್ಯಕ್ಕಿಂತ ಹೆಚ್ಚು ದಿನ ಉಳಿಯಬಾರದು, ಇಲ್ಲದಿದ್ದರೆ ಪೋಷಕರು ತಮ್ಮ ಗೌರವವನ್ನು ಕಳೆದುಕೊಳ್ಳುತ್ತಾರೆ. ಅವಳು ತನ್ನ ನೋವನ್ನು ಯಾರಿಗೂ ಹೇಳದೆ ನುಂಗಿದಳು. ಅವಳ ಅವಮಾನವನ್ನು ಮರೆಮಾಚಿದಳು. ಒಂದು ಬೆಳಿಗ್ಗೆ ಅವಳು ಅಸ್ವಸ್ಥಳಾಗಿದ್ದಳು. ಅವಳ ದೇಹವು ಜ್ವರದಿಂದ ಸುಡುತ್ತಿದ್ದಿತು. ಆದರೂ ಹಾಸಿಗೆಯ ಮೇಲೆ ಮಲಗುವ ಮೊದಲು ಅವಳು ತಿಂಡಿಯನ್ನು ತಯಾರಿಸಿ ಮಕ್ಕಳಿಗೆ ಟಿಫಿನ್ ಪ್ಯಾಕ್ ಮಾಡಿ ಶಾಲೆಗೆ ಕಳುಹಿಸಿದಳು. ರಾಜೀವ್ ಕೆಲಸಕ್ಕೆ ಹೊರಡುವ ಮೊದಲು ವೈದ್ಯರನ್ನು ಭೇಟಿಯಾಗಿ ಬಾ ಎಂದು ಹೇಳಿ ಹೊರಟನು. ಲತಾ ರಾಜೀವ್ಗೆ ಫೋನ್ ಮಾಡಿದ್ದಾಗ ಅವಳ ಜ್ವರ ಹೆಚ್ಚಾಗಿತ್ತು. ರಾಜೀವ್ ಮನೆಗೆ ಬರುವಾಗ ಮೆಡಿಸಿನ್ ತಂದನು. ಟೇಬಲ್ ಮೇಲೆ ಇಟ್ಟು ರೂಮ್ ಕಡೆಗೆ ಹೋದನು. ತನ್ನ ಕೆಲಸ ಮುಗಿಯಿತೆಂದು ಭಾವಿಸಿದನು. ಅವನು ರೂಮ್ನಿಂದ ಹೊರಡುವಾಗ ಲತಾಳ ನಡುಗುವ ಕೈಗಳು, ಅವಳ ಕಣ್ಣೀರನ್ನು ಒರೆಸುವುದು ಯಾವುದನ್ನೂ ಅವನು ಗಮನಿಸಲಿಲ್ಲ. ಅವಳು ಔಷಧಿ ತೆಗೆದುಕೊಳ್ಳಲು ಪ್ರಯತ್ನಿಸುತ್ತಿದ್ದರೂ ಸಹಾಯ ಮಾಡಲಿಲ್ಲ. ಅವಳ ಪಕ್ಕದಲ್ಲಿ ಕುಳಿತುಕೊಂಡು ಅವಳ ಹಣೆಯ ಮೇಲೆ ಕೈಯಿಟ್ಟು ಸಾಂತ್ವನ ಹೇಳುವ ಆಸೆ ಅವನಲ್ಲಿರಲಿಲ್ಲ. ಲತಾಳ ಅತ್ತೆ ಅಡಿಗೆ ಮಾಡಿ ರಾತ್ರಿ ಊಟ ಬಡಿಸಿದರು. ಲತಾ ಇಲ್ಲದಿದ್ದರೂ ಈ ಮನೆ ಸುಲಭವಾಗಿ ನಡೆಯಬಹುದು ಎಂಬ ಭಾವನೆ ಮೂಡಿತು. ಆದರೆ ಆ ರಾತ್ರಿ ಎಲ್ಲವೂ ಪರಿಪೂರ್ಣವಾಗಿರಲಿಲ್ಲ. ಲತಾ ಊಟ ಮಾಡಲಿಲ್ಲ. ಜ್ವರದ ತೀವ್ರತೆಯಿಂದ ಹೊಟ್ಟೆ ನೋವಿನಿಂದ ನರಳಿ ಮಲಗಿದ್ದಳು. ಮತ್ತೊಂದು ಕೊಠಡಿಯಲ್ಲಿ ರಾಜೀವ್ ಶಾಂತಿಯಿಂದ ಮಲಗಿದ್ದನು. ಮುಂದಿನ ದಿನದ ಕೆಲಸದ ಕನಸು ಕಾಣುತ್ತಿದ್ದನು. ಬೆಳಿಗ್ಗೆ ಎದ್ದು ರಾಜೀವ್ ಆಫೀಸ್ಗೆ ಹೊರಟನು. ಲತಾ ಒಂಟಿಯಾಗಿ ಹೋರಾಡುತ್ತಿದ್ದಳು. ಅವಳ ಜ್ವರ ಅಪಾಯಕಾರಿಯಾಗಿ ಏರಿತು. ಸಂಜೆಯ ಹೊತ್ತಿಗೆ ಅವಳ ಸ್ಥಿತಿ ಹದಗೆಟ್ಟಿತು. ಹಾಸಿಗೆಯಿಂದ ಎದ್ದು ನಿಲ್ಲಲು ಆಗದಂತಾಯಿತು. ರಾಜೀವ್ನ ತಾಯಿ ರಾಜೀವ್ಗೆ ಕಾಲ್ ಮಾಡಿದರು. ಅವನು ಕರೆ ಸ್ವೀಕರಿಸಿ ತಕ್ಷಣ ಮನೆಗೆ ಬರುತ್ತೇನೆ ಎಂದು ಹೇಳಿದನು. ಆದರೆ ತಡ ಮಾಡಿದನು. ಲತಾ ಜ್ವರ ಮತ್ತು ಹೊಟ್ಟೆನೋವಿನಿಂದ ನರಳಿ ಸತ್ತಳು. ಅವಳು ನೋವಿನಿಂದ ಮುಕ್ತವಾದ ಸ್ಥಳಕ್ಕೆ ಹೊರಟು ಹೋದಳು. ಅವಳ ಅನುಪಸ್ಥಿತಿಯಲ್ಲಿ ಅವಳ ಅಗತ್ಯ ಎಷ್ಟು ಇತ್ತು ಎಂಬುದು ಎಲ್ಲರಿಗೂ ಅರಿವಾಯಿತು. ನಂತರದ ದಿನಗಳಲ್ಲಿ ಮನೆ ಅವ್ಯವಸ್ಥೆಯಾಯಿತು. ರಾಜೀವ್ ತನ್ನ ಕೆಲಸಕ್ಕೆ ಸಂಬಂಧಿಸಿದ ಫೈಲ್ಗಳನ್ನು ಹುಡುಕಲು ಕಷ್ಟಪಡುತ್ತಿದ್ದನು. ಮಕ್ಕಳು ತಾಯಿಯ ಪ್ರೀತಿಗಾಗಿ ಅಳುತ್ತಿದ್ದರು. ಲತಾಳ ಕೈಯಿಂದ ಮಾಡಿದ ಅನೇಕ ಕೆಲಸಗಳ ಮೌಲ್ಯ ಈಗ ಅರಿವಾಗಿತ್ತು.
ಮನೆಯನ್ನು ಹೇಗೆ ನಡೆಸಬೇಕೆಂದು ಗೊತ್ತಿರಲಿಲ್ಲ. ಊಟ ತಪ್ಪುತ್ತಿತ್ತು, ಔಷಧಿಗಳನ್ನು ಮರೆಯುತ್ತಿದ್ದರು. ರಾಜೀವ್ ಲತಾಳನ್ನು ಒಂದು ಕಾಲದಲ್ಲಿ ಮನೆಯ ಮೂಲೆಗಲ್ಲು ಎಂದು ಕಂಡಿದ್ದನು. ಆದರೆ ಈಗ ತನ್ನ ಮನೆಯ ಖಾಲಿತನದಲ್ಲಿ ಕುಳಿತಿದ್ದನು. ಅವನ ತಪ್ಪಿನ ಅರಿವು ಬಂದಿತ್ತು. ಈಗ ಅವನು ಯಾವಾಗ ಆಫೀಸ್ನಿಂದ ಹಿಂತಿರುಗುತ್ತಾನೆ ಎಂದು ಯಾರಿಗೂ ಹೇಳಬೇಕಾಗಿಲ್ಲ. ಏಕೆಂದರೆ ಅವನಿಗಾಗಿ ಕಾಯುವವರು ಯಾರೂ ಇಲ್ಲ. ಲತಾಳ ಅನುಪಸ್ಥಿತಿಯನ್ನು ಯಾರೂ ತುಂಬಲಾರದೆ ಶೂನ್ಯವಾಗಿತ್ತು. ಅವಳ ಜೀವನಕ್ಕೆ ಅಂತಿಮ ಬೆಲೆಯನ್ನು ಪಾವತಿಸಬೇಕಾಯಿತು. ಈ ಕಥೆ ನಮಗೆ ಸ್ಮರಿಸುತ್ತದೆ, ನಮ್ಮ ಪ್ರೀತಿಪಾತ್ರರು ಮಾಡುವ ಅಸಂಖ್ಯಾತ ತ್ಯಾಗಗಳನ್ನು ನಾವು ಅಲ್ಪವಾಗಿ ಪರಿಗಣಿಸುತ್ತೇವೆ. ಅವರ ಪ್ರಯತ್ನಗಳನ್ನು ತಿರಸ್ಕರಿಸುತ್ತೇವೆ. ನಮ್ಮ ತ್ಯಾಗವೇ ಹೆಚ್ಚು ಎಂಬ ಭಾವನೆ ಇಟ್ಟುಕೊಳ್ಳುತ್ತೇವೆ. ಆದರೆ ಸಂಬಂಧಗಳು ಪರಸ್ಪರ ಗೌರವದ ಮೇಲೆ ಗಟ್ಟಿಯಾಗಿರುತ್ತವೆ. ಈ ಕಥೆ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಕಥೆಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.